Hi hello friends, welcome to back my channel. Friends, ಈ ವಿಡಿಯೋದಲ್ಲಿ ನಾನು ಕಡಲೆಬೇಳೆ ಪಾಯಸನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಮೊದಲನೇದಾಗಿ ನಾನು ಕಡಲೆಬೇಳೆನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. 1 ಟೀ ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ಇದನ್ನು ನಾನು ಕುಕ್ಕರಲ್ಲಿ ಹಾಕಿ 1-2 ವಿಸಲ್ ಬರೋ ಹಾಗೆ ಚೆನ್ನಾಗಿ ಬೇಯಿಸ್ಕೊತೀನಿ ಫ್ರೆಂಡ್ಸ್. ಮೊದಲು ಈಗ ನಾನು ಚಿರೋಟಿ ರವೆನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಂದು ಗ್ಲಾಸ್ ತೊಗೊಂಡಿನಿ. ನಾನು ಪಾಯಸ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಾನು ಒಂದೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಕಡಲೆಬೇಳೆ ಒಂದು ಗ್ಲಾಸ್ ಮತ್ತು ಚಿರೋಟಿ ರವೆ ಒಂದು ಗ್ಲಾಸು ಮತ್ತು ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ರವೆ ಈಗ ಫ್ರೈ ಆಗಿರಬೇಕು ನೋಡಿ, ಈ ಥರ ಫ್ರೈ ಆಗಿರಬೇಕು. ಅದು ಫ್ರೈ ಆಗ್ತಿರ್ಬೇಕಾದ್ರೆ ಅದ್ರ ಸ್ಮೆಲ್ ಬರ್ತಿರಬೇಕು. ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀನಿ ನೋಡಿ, ಹೀಗಿದೆ. ಇದು ಬ್ಲಾಕ್ ಬೆಲ್ಲ, ಯೆಲ್ಲೋ ಕಲರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ಹತ್ರ ಇರುವಂಥ ಬೆಲ್ಲನೇ ನಾನು ಯೂಸ್ ಮಾಡಿರೋದು. ಈಗ ಬೇಳೆಗೆ ಬೆಲ್ಲದ ಪಾಕನ ಬೇರಿಸ್ತೀನಿ. ಬೆಲ್ಲದ ಪಾಕದ ನಂತರ ಚಿರೋಟಿ ರವೆನ ಹಾಕಬೇಕು. ಫ್ರೆಂಡ್ಸ್, ನಾನು ಈ ಪಾಯಸನ ಹಾಸ್ಟೆಲಲ್ಲಿ ತಿಂತಾ ಇದ್ದೆ, ತುಂಬಾ ನೆನಪಾಯಿತು ಮತ್ತು ಟೇಸ್ಟಿ ಆಗಿರ್ತಿತ್ತು. ಫ್ರೈಡೇ ಫ್ರೈಡೇ ನಮಗೆ ಪಾಯಸ ಕೊಡ್ತಿದ್ರು ಹಾಸ್ಟೆಲಲ್ಲಿದ್ದಾಗ. ನೆಕ್ಸ್ಟ್ ಫ್ರೈ ಮಾಡಿರುವ ಚಿರೋಟಿ ರವೆನ ಅದಕ್ಕೆ ಬೆರೆಸ್ಬೇಕು. ಇಷ್ಟ ಫ್ರೆಂಡ್ಸ್, ಹಾಸ್ಟೆಲಲ್ಲಿ ಸ್ವೀಟ್ ಎಲ್ಲ ರೀತಿಯ ಸ್ವೀಟ್ಗಳನ್ನು ಹಾಕ್ತಿದ್ರು, ಆದರೆ ನನಗೆ ಕಡಲೆಬೇಳೆ ಪಾಯಸ ಮಾತ್ರ ತುಂಬಾ ಇಷ್ಟ. ನಂತರ 3 ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಇದನ್ನು ನೀಟಾಗಿ ಜಜ್ಜಿ ಪಾಯಸದಲ್ಲಿ ಹಾಕಬೇಕು. ಟೇಸ್ಟಿಯಾಗಿರುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ ಮತ್ತು ನಾನು GRB ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಪಾಯಸನ ಒಗ್ಗರಣೆ ಹಾಕಲ್ಲ, ಗೋಡಂಬಿ ದ್ರಾಕ್ಷಿ ಅವೆಲ್ಲ ಏನೂ ಹಾಕಲ್ಲ. ಕೊಬ್ಬರಿ ತುರಿ ಮತ್ತು ತುಪ್ಪದಿಂದ ನಾನು ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಏನು ಹಾಕಲ್ಲ, ಮೇಲಿಂದ ಹಾಗೆ ಹಾಕ್ತೀನಿ. ನೋಡಿ ಹೀಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಟೇಸ್ಟಿ ಕೂಡ ಹಾಗೇ ಇದೆ, ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ. ಸ್ವೀಟಲ್ಲ ಚೆನ್ನಾಗೇ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನನಗೆ ತಿನ್ಬೇಕನ್ನಿಸ್ತು, ಅದಕ್ಕೆ ಮಾಡಿದೆ ಇವತ್ತು. ನೀವು ಕೂಡ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿದಿರಲ್ವಾ? ನೋಡಿಬಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬಾಯ್ ಬಾಯ್ ಫ್ರೆಂಡ್ಸ್.